Guys, ನಿಮ್ಮೆಲ್ಲರಿಗೂ ನನ್ನ ಚಾನಲಲ್ಲಿ welcome. So last time ಒಂದು ವಿಡಿಯೋ ಮಾಡಿದ್ದೆ ನಾನು, think about five person and ಅವ್ರು ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಾರೆ ಅಂತ ನೋಡಿ. ಇಲ್ಲಿ ಯಾವುದೇ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡ್ಬೋದು ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ. ಸೊ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ ಆ ಥರ ವಿಡಿಯೋ ಮಾಡಿ ಅಂತ. ಸೊ ಹಾಗಾಗಿ ಇವತ್ತು ನಾನು ಮತ್ತೆ ಅದೇ ಥರ ವಿಡಿಯೋ ಮಾಡ್ತಾ ಇದ್ದೀನಿ. ಬಟ್ ಇಲ್ಲಿ ಆಪ್ಷನಲ್ಲಿ ತ್ರೀ ಕಾರ್ಡ್ಸ್ ಮಾತ್ರ ಇಟ್ಟಿದ್ದೀನಿ, ಅಂದರೆ ಓನ್ಲಿ ತ್ರೀ ಪರ್ಸನ್ಸ್. ಅವ್ರನ್ನ ಬಿಟ್ಟು ಬೇರೆ ಮೂರು ವ್ಯಕ್ತಿ ಬಗ್ಗೆ ಥಿಂಕ್ ಮಾಡಿ, ಇಲ್ಲ ಅವ್ರ ಬಗ್ಗೆನೇ ಇವಾಗ ನೋಡಬೇಕು ಮತ್ತು ಕರೆಂಟ್ ಎನರ್ಜೀಸ್ ಏನಿದೆ ಅಂದ್ರೂ ಚೆಕ್ ಮಾಡ್ಬೋದು. ಬಟ್ ನಾನು ಸಜೆಸ್ಟ್ ಮಾಡ್ತೀನಿ, it's better if you think about some new person, okay? So this is for pile one, first ಪರ್ಸನ್ಗೋಸ್ಕರ. This is for pile two, second ಪರ್ಸನ್ಗೋಸ್ಕರ, and this is for pile three, third ಪರ್ಸನ್ಗೋಸ್ಕರ, okay? So one, two, three, ಈ ಮೂರು ಪರ್ಸನ್ಸ್ ನಿಮ್ಮ ಮೈಂಡಲ್ಲಿ ಯಾರು ನಡೀತಿದ್ದಾರೆ ಅವ್ರ ಬಗ್ಗೆ ಥಿಂಕ್ ಮಾಡಿ. ಆ್ಯಂಡ್ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಿದ್ದಾರೆ ಅನ್ನೋದು ನೋಡೋಣ. ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಸೊ ಇದು ರೆಸನೆಟ್ ಆದರೆ ಡೆಫಿನೆಟ್ಲಿ ತೊಗೊಳ್ಳಿ, ಇಲ್ಲಾಂದರೆ ಪ್ಲೀಸ್ ಇದನ್ನು ನೀವು ಇಗ್ನೋರ್ ಮಾಡ್ಬೋದು. ಆ್ಯಂಡ್ ಪರ್ಸ್ನಲ್ ರೀಡಿಂಗೋಸ್ಕರ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನಂಬರ್ ಸಿಗುತ್ತೆ. Paid readings only I take, okay? So coming to the reading, this is a timeless reading. ನೋಡೋಣ. ಫಸ್ಟ್ ಪರ್ಸನ್, ಈಗ ನೀವು ಯಾವುದೇ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡಿ, doesn't matter what, who is she is ಅಂತ. ನೋಡೋಣ ಕಾರ್ಡಲ್ಲಿ ಏನು ಉತ್ತರ ಬರ್ತಿದೆ. Five of Pentacles, okay. So guys, ನೀವು ಯಾರ ಬಗ್ಗೆ ಈಗ ಥಿಂಕ್ ಮಾಡ್ತಿದ್ದೀರಾ? ಫಸ್ಟ್ ಆಫ್ ಆಲ್ ಈ person, currently this person is thinking very disturbed about you ಅಂತ ಹೇಳ್ಬೋದು. ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ? ಇಲ್ಲಿ ಫೈನಾನ್ಷಿಯಲಿ ಸ್ಟಫ್ ರಿಲೇಟೆಡ್ ಇದ್ದಾವೆ ಅಂತಲೂ ಹೇಳ್ಬೋದು. ಮೇ ಬಿ ಈ ಪರ್ಸನ್ ಸೈನ್ ಹೇಳಬೇಕು ಅಂದ್ರೂ ಟಾರಸ್, ವಿರ್ಗೋ, ಕ್ಯಾಪ್ರಿಕಾನ್ ಆಗಿರ್ಬೋದು ಇವರು ಅಂತಲೂ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಎಲ್ಲೋ ಒಂದು ಕಡೆ ಸಪ್ಲೈ ಥಿಂಗ್ಸ್ ಇದೆ ಇಬ್ಬರು ನಡುವೆ, ನಿಮ್ಮಿಬ್ಬರ ನಡುವೆ ಅಂತ ಕಾಣಿಸ್ತಿದೆ. ಆ್ಯಂಡ್ ಅವ್ರಿಗೆಲ್ಲೋ ಒಂದು ಕಡೆ ಈಗ ಕರೆಂಟ್ಲಿ ಅವ್ರು ನಿಮ್ಮಿಂದ ಡಿಸ್ಟೆನ್ಸ್ ಮಾಡ್ತಿದ್ದಾರೆ, ಅಥವಾ ನೀವು ಈ ಪರ್ಸನ್ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ರಿಲೇಟೆಡ್ ಅಮೌಂಟ್ ಬಗ್ಗೆ. May be kind of amount ಕೊಟ್ಟಿದ್ದೀರಾ, ಅಲ್ಲಿಂದ ನಿಮಗೆ ರಿಟರ್ನ್ ಆಗ್ತಾ ಇಲ್ಲ. ಸೊ ಈ ಪರ್ಸನ್ ಏನು ಥಿಂಕ್ ಮಾಡ್ತಿದ್ದಾರೆ, ಯಾವಾಗ ರಿಟರ್ನ್ ಮಾಡ್ತಾರೆ ಅನ್ನೋ ಥಾಟು ಇರ್ಬೋದು. ಬಟ್ ಎಲ್ಲೋ ಒಂದು ಕಡೆ ಈ ಪರ್ಸನ್ ರಿಟರ್ನ್ ಮಾಡೋ ಒಂದು ಪರಿಸ್ಥಿತಿಯಲ್ಲಿ ಇಲ್ಲ ಅಂತ ಕಾಣಿಸ್ತದೆ. ಆ್ಯಂಡ್ ಇವ್ರು ಮೇ ಬಿ ನಿಮ್ಮಿಂದ ಡಿಸ್ಟೆನ್ಸ್ ಮಾಡ್ಕೋತಿದ್ದಾರೆ, ಸ್ವಲ್ಪ ದೂರ ಆಗೋಕೆ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಇದು ಕೆಲವೊಬ್ಬರಿಗೆ ಅಮೌಂಟ್ ಮ್ಯಾಟ್ರ್ ಆಗಿರುತ್ತೆ, ಕೆಲವೊಬ್ಬರಿಗೆ ಬೇರೆ ಫೀಲಿಂಗ್ ಮ್ಯಾಟರ್ ಆಗಿರುತ್ತೆ, ಬೇರೆ ಥರದ ಗಿವ್ ಆ್ಯಂಡ್ ಟೇಕ್ ಇಲ್ಲಿ ಡೆಫಿನೆಟ್ಲಿ ಇದೆ. ಸೊ ನೀವು ಅದೇ ಚೆಕ್ ಮಾಡ್ತಿದ್ದೀರಾ, ಇಲ್ಲಿ ಯಾವ ಥರ ಫೀಲಿಂಗ್ಸ್ ಇವ್ರಿಗೆ ಕರೆಂಟ್ಲಿ ಇದೆ ಅಂತ. And definitely this person is actually going through some health issues ಅಂತಲೂ ಹೇಳ್ಬೋದು. ಇವ್ರು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇವ್ರಿಗಿರ್ಬೋದು, ಅಥವಾ ಈ ಪರ್ಸನ್ ಮನೇಲಿ ಯಾರಾದರೂ ಪರ್ಸನ್ಸ್ ಇದ್ದಾರೆ ಅಂದರೆ ಅವ್ರಿಗೆ ಕೆಲವು ಹೆಲ್ತ್ ಇಶ್ಯೂಸ್ ನಡೀತವೆ. ಆ್ಯಂಡ್ ಅದರಲ್ಲಿ ಅವ್ರು ಆ್ಯಕ್ಚುಲಿ ಬ್ಯುಸಿ ಇದ್ದಾರೆ, and they are actually financially currently little bit ಏನೋ ಡಿಸ್ಟರ್ಬ್ ಆಗಿದ್ದಾರೆ ಅಂತಲೂ ಹೇಳ್ಬೋದು, ಫೀಲಿಂಗ್ ಕೋಲ್ಡ್ ಅಂತಲೂ ಹೇಳ್ಬೋದು ಇಲ್ಲಿ. ಸೊ ಹಾಗಾಗಿ this person is not so positive about you. And ಎಲ್ಲೋ ಒಂದು ಕಡೆ ಇವ್ರಿಗೆ ಗಿಲ್ಟ್ ಫೀಲು ಇದೆ ಡಿಯರ್. ಟು ಬಿ ಹಾನೆಸ್ಟ್, ಇವ್ರಿಗೆ ಸ್ವಲ್ಪ ಗಿಲ್ಟ್ ಫೀಲ್ ಇದೆ. ಲೈಕ್ ತಪ್ಪು ಮಾಡಿಬಿಟ್ಟಿದ್ದಾರೆ, ಏನೋ ನಿಮಗೆ ಸಾರಿ ಹೇಳಬೇಕು ಅಂತ ಇದ್ದಾರೆ, but this person is moving somewhere, okay? So ನಿಮ್ಮ ಬಗ್ಗೆ ಅಷ್ಟು ಇವರು ಪಾಸಿಟಿವ್ ಇಲ್ಲ ಅಂತ ಹೇಳ್ತೀನಿ currently, and they want to say sorry to you ಅಂತ ಬರ್ತಾ ಇದೆ. ಇವಾಗ ಡೀಟೇಲ್ಡಾಗಿ ಏನಾಗಿದೆ ನಿಮಗೆ ಕರೆಕ್ಟಾಗಿ ಗೊತ್ತಿರುತ್ತೆ, ಬಟ್ ಈ ಪರ್ಸನ್ ಎಲ್ಲೋ ಒಂದು ಕಡೆ ಓಡ್ತಿದ್ದಾರೆ ನಿಮ್ಮಿಂದ ಅನ್ನೋ ಮೆಸೇಜ್ ಬರ್ತಾ ಇದೆ, ಆಯಿತಾ? So this person is definitely running, and in case financially ಏನಾದರೂ ಮ್ಯಾಟ್ರ್ ಇದ್ದರೆ ಇವ್ರ ಕಡೆಯಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡಬೇಡಿ. That is not gonna come back to you. Pile two. So ಈಗ ನೀವು ಯಾವ ಪರ್ಸನ್ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ, ಅವ್ರು ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಿದ್ದಾರೆ ಅಥವಾ ಫೀಲಿಂಗ್ಸ್ ಏನಿದೆ ಅನ್ನೋದು ನೋಡೋಣ. Wow, <laughs> this is just a wow card because it's a beautiful Ten of Pentacles, and this card is like a family card ಅಂತ ಹೇಳ್ಬೋದು. ಫ್ಯಾಮಿಲಿ ಸಪೋರ್ಟಿವ್ ಪರ್ಸನ್ ಇದ್ದಾರೆ ಇವರು. ತುಂಬ ಜನ ಇವರು ಫ್ಯಾಮಿಲಿ ಆಗಿರ್ತಾರೆ, ಅಥವಾ ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರೋ ಒಬ್ರು ಇದ್ದಾರೆ, ಅವರು ನಿಮಗೆ ಫ್ಯಾಮ್ಲಿ ಥರ ಟ್ರೀಟ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು, ಅಥವಾ ಹೂಎವರ್ it is. ಇನ್ನೂ ಕೆಲವೊಬ್ಬರಿಗೆ ಇದು ನೀವು ಮನುಷ್ಯರ ಬಗ್ಗೆ ಥಿಂಕ್ ಮಾಡಿಲ್ಲ, few people has thinking about their pet ಅಂತ ಕಾಣಿಸ್ತಾ ಇದೆ. ಲೈಕ್ ನನ್ನ ಪೆಟ್ಟು ನನ್ನ ಬಗ್ಗೆ ಏನಾದರೂ ಒಂದು ಫೀಲಿಂಗ್ಸ್ ಮಾಡುತ್ತೇನೋ ಅಂದ್ಕೊಂಡು ಪೆಟ್ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ, because ತುಂಬ ಜನ ತುಂಬ ಕ್ವಶನ್ಸ್ ಇಟ್ಕೊಂಡು ರೀಡಿಂಗ್ ನೋಡಿರ್ತೀರಾ. ಹಾಗಾಗಿ ನನಗೇನೇನು ಎನರ್ಜಿ ಸಿಗ್ತಿದೆ ಅದನ್ನು ನಾನು ಇಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಇಲ್ಲಿ ಡೆಫಿನೆಟ್ಲಿ ನಿಮಗೆ ಈ ಪರ್ಸನ್ ಕಡೆಯಿಂದ ತುಂಬ ಸಪೋರ್ಟಿವ್ ಇದೆ. ಇವ್ರು ನಿಮ್ಮನ್ನ ತುಂಬ ಪ್ರೌಡ್ ಫೀಲ್ ಮಾಡ್ತಾರೆ, ತುಂಬ ಪ್ರೌಡಾಗಿ ನೋಡ್ತಾರೆ ನಿಮ್ಮನ್ನು ಅಂತ ಹೇಳ್ಬೋದು. And they still see you as a small kid, small child. ಇವ್ರು ಮೇ ಬಿ ನಿಮ್ಮ ಅಪ್ಪ, ಅಮ್ಮ, ಅತ್ತಿಗೆ, ಅಣ್ಣ ಅಥವಾ ಯಾವುದೋ ಒಂದು ಚಿಕ್ಕ ಮಗು. ಮಗು ಅಂದರೆ ಲೈಕ್ ಒಂದು 5-6 ಇಯರ್ ಓಲ್ಡ್ ಆ ಥರ. ಆಮೇಲೆ ಅಜ್ಜ, ಅಜ್ಜಿ ಅಥವಾ ಬಿಸ್ನೆಸ್ ಪಾರ್ಟ್ನರ್, ಸಮ್ಒನ್ ರಿಲೇಟಿವ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ ಆಗಿರ್ಬೋದು, ಅಥವಾ ದೂರದಿಂದನೇ ಲೈಕ್ ರಿಲೇಟಿವ್ಸ್ ಅಲ್ಲ, ಫ್ರೆಂಡ್ ಗ್ರೂಪಲ್ಲಿದ್ದಾರೆ ಅಥವಾ ಬಿಸ್ನೆಸ್ಸಲ್ಲಿದ್ದಾರೆ ಅಥವಾ ಕಲೀಗ್ಸ್ ಇದ್ದಾರೆ, but still they are like your family member. ಈ ಥರ ಒಬ್ಬ ವ್ಯಕ್ತಿ ಬಗ್ಗೆ ನೀವು ಇಲ್ಲಿ ನೋಡ್ತಿದ್ದೀರಾ ಅಂತ ಅನಿಸ್ತಾ ಇದೆ. And that person definitely be there with you forever. ಈ ಪರ್ಸನ್ನು ನಿಮ್ಮ ಬಗ್ಗೆ ತುಂಬ ಪಾಸಿಟಿವ್ ಇದ್ದಾರೆ. ಆ್ಯಂಡ್ ಇವರು ನೀವಿಬ್ಬರು ಫೈನಾನ್ಷಿಯಲಿ ತುಂಬ ಸ್ಟ್ರಾಂಗ್, ಇಬ್ಬರು ನೀವು ಚೆನ್ನಾಗಿ ಒಬ್ರೊಬ್ರಿಗೆ ಹೆಲ್ಪ್ ಆಗಿದ್ದೀರಾ ಅಟ್ ಅ ರೈಟ್ ಟೈಮ್ ಅಂತ ಬರ್ತಾ ಇದೆ. ಆ್ಯಂಡ್ ನೀವು ವೆರಿ ಸೂನ್ ಪ್ಲ್ಯಾನ್ ಮಾಡ್ತಿದ್ದೀರಾ ಜೊತೆಯಲ್ಲೇ ಏನಾದರೂ ಒಂದು ಕೆಲಸ ಮಾಡೋಕೆ, ಅಥವಾ this person gives you lots of support ಅಂತ ಬರ್ತಾ ಇದೆ. ಸೊ ಈ ವ್ಯಕ್ತಿ ಬಗ್ಗೆ ಯಾವುದೇ ರೀತಿಯ ಡೌಟ್ಸ್ ಇಡಬೇಡಿ. This person is definitely a gem for you. ಅವ್ರು ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ, ತುಂಬ ಸಪೋರ್ಟಿವ್ ಆಗಿದ್ದಾರೆ, ನಿಮ್ಮನ್ನ ತುಂಬ ಪ್ರೀತಿ ಮಾಡ್ತಾರೆ ಅಂತ ಹೇಳಬಹುದು. ಓಕೆ, ಅಥವಾ ನೀವು ಹಸ್ಬೆಂಡ್ ವೈಫ್ ಬಗ್ಗೆನೇ ಥಿಂಕ್ ಮಾಡ್ತಿದ್ದೀರಾ ಅಂದರೆ a happy family. This person is very happy with you. They are like not just a husband wife, they are like beautiful friends, soulmates, everything. ಎಲ್ಲ ಒಂದು ಸ್ಟ್ರಾಂಗ್ ಒಂದು ಎನರ್ಜೀಸ್ ಇಲ್ಲಿದ್ದಾವೆ ಅಂತ ಹೇಳ್ಬೋದು. It's like ಒಂಥರ ಗಿವ್ ಆ್ಯಂಡ್ ಟೇಕ್ ತುಂಬ ಚೆನ್ನಾಗಿದೆ ಇಲ್ಲಿ ನಿಮ್ಮಿಬ್ಬರ ನಡುವೆ ಅಂತ ಹೇಳ್ಬೋದು. ಆಮೇಲೆ ಕರಿಯರ್ ಬಗ್ಗೆ ತುಂಬ ಫೋಕಸ್ಡ್ ಆಗಿರ್ತೀರಾ, ತುಂಬ ಅದ್ರ ಬಗ್ಗೆ ಮಾತಾಡ್ತೀರಾ ಅಂತ ಕಾಣಿಸ್ತದೆ. ಮ್ಯಾನಿಫೆಸ್ಟೇಷನ್ಸ್ ಅದು ಇದು ಇವ್ರ ಜೊತೆ ನೀವು ಶೇರ್ ಮಾಡ್ಕೋತೀರಾ ಅಂತಲೂ ಬರ್ತಾ ಇದೆ. So this person is definitely gift for you ಅಂತಲೇ ಹೇಳ್ಬೋದು, ಹೂ ಎವರ್ it is.
ಈಗ ಥರ್ಡ್ ಪರ್ಸನ್ ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ನೋಡೋಣ, ಅವರ ಒಂದು ಫೀಲಿಂಗ್ಸ್ ಅಥವಾ ಅವರು ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಾರೆ ಅಂತ. ಓಕೆ, the pool card ಬರ್ತಾ ಇದೆ ಗೈಸ್ ಇಲ್ಲಿ. ಸೊ ಫೂಲ್ ಕಾರ್ಡ್ ಬರ್ತಿರೋದ್ರಿಂದ first of all I want to tell you, this person thinks you that you are <laughs> ಸ್ವಲ್ಪ ಕಿಡ್ಡಿಶ್ ಥರ ಇದ್ದೀರಾ ಅಂತ, ಯಾವಾಗಲೂ ಈಗಲೇ ಆಗ್ಬಿಡಬೇಕು ಅಂತ. ಇವಾಗ ಈ ವ್ಯಕ್ತಿ ಯಾರಿದ್ದಾರೆ ನನಗೆ ಗೊತ್ತಿಲ್ಲ, ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ, ಬಟ್ ಈ ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮ ಬಗ್ಗೆ ಪಾಸಿಟಿವ್ ಇದ್ದಾರೆ ಅಂತ ಹೇಳ್ತೀನಿ. ಯಾವುದೇ ರೀತಿಯ ನೆಗೆಟಿವ್ ಇಲ್ಲಿ ನನಗೆ ಕಾಣಿಸ್ತಾ ಇಲ್ಲ ಕಾರ್ಡಲ್ಲಿ. This person also thinks very good about you ಅಂತ ಹೇಳ್ತೀನಿ. ಆ್ಯಂಡ್ ಇವ್ರು ಯಾವಾಗಲೂ ನಿಮಗೆ ಸಜೆಷನ್ ಕೊಡ್ತಾನೆ ಇರ್ತಾರೆ, ನೀವು ಮಾಡಿ ಬಿಡಿ, ಬಟ್ ನಿಮಗೆ ಯಾವಾಗಲೂ ಹೇಳ್ತಾ ಇರ್ತಾರೆ, ಈಗ ರೈಟ್ ಟೈಮಲ್ಲಿ ಇದು ಮಾಡು, ಇದು ಬೇಡ, ಈ ಥರ ಎಲ್ಲ ಹೇಳ್ತಾರೆ. ಬಟ್ ಇವ್ರ ಮನಸ್ಸಲ್ಲೂ ನಿಮಗೋಸ್ಕರ ತುಂಬ ಪ್ಯೂರ್ ಫೀಲಿಂಗ್ಸ್ ಇದ್ದಾವೆ. ನೀವು ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಸಿಗಾಕೊಂಡಿದ್ದೀರಾ ಅಥವಾ ತುಂಬ ಪ್ರಾಬ್ಲಮಲ್ಲಿದ್ದೀರಾ ಅಂದರೆ ಇವ್ರು ಯಾವಾಗಲೂ ನಿಂತಿರ್ತಾರೆ ನಿಮಗೋಸ್ಕರ, ಸಪೋರ್ಟ್ ಮಾಡ್ತಾರೆ ಅಂತ ಕಾಣಿಸ್ತಾ ಇದೆ. So I think this person thinks you are very innocent. ನೀವು ತುಂಬ ಇನ್ನೋಸೆಂಟ್ ಇದ್ದೀರಾ ಅಂತ ನಿಮ್ಮ ಬಗ್ಗೆ ಇವ್ರು ಥಿಂಕ್ ಮಾಡ್ತಾರೆ ಅಂತ ಬರ್ತಾ ಇದೆ. ಆ್ಯಂಡ್ ನಿಮಗೆ ಏನೇನು ಇಷ್ಟ ಅದೆಲ್ಲ ಆಗಬೇಕು ಅಂತ ಇವ್ರಿಗೂ ಇಷ್ಟ, ಈ ಪರ್ಸನ್ಗೂ ಇಷ್ಟ. ಆದರೆ ಅವ್ರಿಗೆ ಅನಿಸುತ್ತೆ ದಟ್ ನೀವು ಡಿಸಿಷನ್ಸ್ ತುಂಬ ಬೇಗ ತೊಗೋತೀರಾ. ಕೆಲವೊಮ್ಮೆ you are not seeing like ದಾರಿಯಲ್ಲಿ ಏನು ಪ್ರಾಬ್ಲಮ್ ಬರ್ತಿದೆ ಅದನ್ನು ನೀವು ನೋಡಲ್ಲ. ಸೊ ಅದು ಅವ್ರಿಗೆ ಸ್ವಲ್ಪ ಭಯ ಇದೆ ನಿಮ್ಮ ಮೇಲೆ. ಅವ್ರಿಗೊಂದು ಟೆನ್ಷನ್, ಭಯ ಇರೋದೇನೆಂದರೆ ನೀವು ರೈಟ್ ಪಾತಲ್ಲಿ ಹೋಗ್ತಾ ಇರ್ತೀರಾ, ಬಟ್ ಅದು ಹೇಳ್ತಾರಲ್ವ, ಏನೋ ನಾರ್ಮಲಿ ಏನು ಹೇಳ್ತಾರೆ, ಯಾವಾಗೂ ನೀವು ಕಾಲು ಇಡ್ತಿದ್ದೀರಾ ಒಂದು ಕಡೆ ಅಂದರೆ don't put two legs together. First ಒಂದು ಕಾಲನ್ನ ಇಡಿ, ಚೆಕ್ ಮಾಡಿ ಅಲ್ಲಿ ಏನಾದರೂ ಇದೆಯಾ ಅಂತ. If that is very fine, ಅದು ದಾರಿ ಹೋಗೋ ಥರ ಇದೆ ಅಂದರೆ ಆಗ ಇನ್ನೊಂದು ಕಾಲು ಹೆಜ್ಜೆ ಮುಂದೆ ಇಡಿ ಅಂತ, ರೈಟ್? ಸೊ ಅದೇ ಥರ ಏನಾದರೂ ಹಳ್ಳ ಇದೆಯಾ ಕೆಳಗಡೆ, ಅದು ಸೊ ಸ್ವಲ್ಪ ನೋಡಿ ಅನ್ನೋ ಒಂದಿದೆ. ಬಟ್ ನೀವು ಎಕ್ಸೈಟ್ಮೆಂಟಲ್ಲಿ ಹೋಗ್ತಾ ಇರ್ತೀರಾ, ನೋಡಲ್ಲ. ಆಮೇಲೆ ತುಂಬ ಜನರ ಹತ್ರನೂ ಅಷ್ಟೇ ಬೇಗ ಮಿಂಗಲ್ ಆಗಿಬಿಡ್ತೀರಾ ಅಂತ ಇವ್ರು ಥಿಂಕ್ ಮಾಡ್ತಾರೆ. ಲೈಕ್ ತುಂಬ ಇನ್ನೋಸೆಂಟ್ ಇರೋದ್ರಿಂದ, ಅಂದರೆ ಅವ್ರಿಗೆ ಅನ್ನಿಸ್ತಿರೋ ಫೀಲಿಂಗ್ಸ್ ಹೇಳ್ತಿರೋದು, ನೀವು ತುಂಬ ಇನ್ನೋಸೆಂಟ್ ಇರೋದ್ರಿಂದ ನೀವು ಅನ್ಕೋತಿರ್ಬೋದು ನಾವೆಲ್ಲಿ ಇನ್ನೋಸೆಂಟ್ ಇದ್ದೀವಿ ಮ್ಯಾಮ್, ನಾವು ಇನ್ನೋಸೆಂಟ್ ಇಲ್ಲ ಅಂತ. ಅದಕ್ಕೆ ನಾನು ಅಂತಿದ್ದೀನಿ, ಅವ್ರು ಅನ್ಕೋತಿದ್ದಾರೆ ದಟ್ ನೀವು ಅವ್ರ ಕಣ್ಣಲ್ಲಿ, ಅವ್ರ ದೃಷ್ಟಿಯಲ್ಲಿ ತುಂಬ ಇನ್ನೋಸೆಂಟ್ ಇದ್ದೀರಾ, ಹಾಗಾಗಿ ನೀವು maybe yes guys, <laughs> you will be innocent also. Innocent ಇರ್ತೀರಾ ಕೆಲವೊಬ್ಬರು, ಹಾಗೆ ಹೇಳೋಕ್ಕಾಗಲ್ಲ. ಓಕೆ, ಸೊ ನೀವು ಇನ್ನೋಸೆಂಟ್ ಇರೋದ್ರಿಂದ ಎಲ್ಲೋ ಒಂದು ಕಡೆ ತುಂಬ ನಂಬಿಡ್ತೀರಾ ಬೇಗ. ಆಮೇಲೆ ನಿಮ್ಗೆ ಯಾರೋ ಚೀಟ್ ಮಾಡ್ತಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗಲ್ಲ, ಅದೊಂದು ಭಯ ಇರುತ್ತೆ ಇವ್ರಿಗೆ ಅಂತ ಕಾಣಿಸ್ತಿದೆ. ಸೊ ಓವರ್ ಆಲ್ ಫೂಲ್ ಕಾರ್ಡ್ ಬರ್ತಿರೋದ್ರಿಂದ ಈ ತುಂಬ ಕೇರಿಂಗ್ ಪರ್ಸನ್ ಇದ್ದಾರೆ ಇವರು. ಇವ್ರು ನಿಮ್ಮ ಬಗ್ಗೆ ತುಂಬ ಕೇರ್ ಮಾಡ್ತಾರೆ, ನಿಮಗೇನು ಪ್ರಾಬ್ಲಮ್ ಆಗಬಾರ್ದು ಆ ಒಂದು ರೇಂಜಲ್ಲಿ ನಿಮ್ಮನ್ನ ಇಷ್ಟಪಡ್ತಾರೆ ಅನ್ನೋ ಮೆಸೇಜ್ ಬರ್ತಿದೆ. So this was your reading. I hope it resonate with you guys. Thank you so much. See you in the next video.